ಪ್ರಧಾನಮಂತ್ರಿಗಳಾದಂತ ರಾಜೀವ್ ಗಾಂಧಿ ಅವರು ಈ ದೇಶದ ಯುವಕರಿಗೆ ಮತ್ತು ನಾಯಕರುಗಳನ್ನ ತಯಾರು ಮಾಡಲಿಕ್ಕೆ ಒಬ್ಬ ದೊಡ್ಡ ಕ್ರಾಂತಿಕಾರಿ ನಾಯಕ. ಆತನ ಜನ್ಮದಿನವನ್ನ ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಬೆಂಗಳೂರು ನಗರದ ಮಂತ್ರಿ ಆದ ಮೇಲೆ ನನ್ನ ಡಿಕ್ಷನರಿ ಗ್ರಾಂಟ್ನಲ್ಲಿ ಮೊದಲನೆಯ ಸಿಹಿ ಸಹಿ ಇದ್ದಿದ್ದು ಈ ಪುತ್ಥಳಿಯನ್ನ ಹೊಸದಾಗಿ ಮಾಡುವಂಥದ್ದು. ಮತ್ತು ದಿನೇಶ್ ಗುಂಡೂರಾಯರು ಅವರ ಕ್ಷೇತ್ರದ ಸಿಗ್ನಲ್ ಫ್ರೀ ಕಾರಿಡಾರ್ ಅನ್ನ ರಾಜೀವ್ ಗಾಂಧಿ ಅವರ ಹೆಸರಿಡಬೇಕು ಅಂತ ಹೇಳಿ ಅವರು ಪ್ರಪೋಸ್ ಮಾಡಿ ಇದನ್ನ ನಾವು ಈಗಾಗಲೇ ಎ I C C ಅಧ್ಯಕ್ಷರ ಖರ್ಗೆ ಅವರ ಕೈಯಲ್ಲಿ, ಮುಖ್ಯಮಂತ್ರಿಗಳ ಕೈಯಲ್ಲಿ ಇದನ್ನ ಉದ್ಘಾಟನೆ ಕೂಡ ನಾವು ಮಾಡಿದ್ದೇವೆ. ಪ್ರತಿ ವರ್ಷ ಬೆಂಗಳೂರು ನಗರ ಕಾರ್ಪೊರೇಷನ್ ಈ ಕಾರ್ಯಕ್ರಮವನ್ನ ನಡೆಸುವಂತ ಒಂದು ಆದೇಶ ಕೂಡ ನಾನು ಮಾಡ್ತಾ ಇದ್ದೀನಿ. ಸೊ ನಾವೆಲ್ಲ ಬಂದು ಬಹಳ ಸಂತೋಷದಿಂದ ಈ ಪುತ್ಥಳಿಯಲ್ಲಿ ಬಹಳ ಮೊದಲಿಂದನೂ ಇತ್ತು, ಆದ್ರೆ ಇದು ಸ್ವಲ್ಪ ಹೊಸದಾಗಿ ನಾವು ಮಾಡಿದ್ದೇವೆ. ರಾಜೀವ್ ಗಾಂಧಿ ಅವರು ನಮಗೆ ಕೊಟ್ಟಂತ, ಯುವಕರು ಕೊಟ್ಟಂತ ಶಕ್ತಿ, ಹೊಸ ಪೀಳಿಗೆಗೆ ಮತದಾನದ ಹಕ್ಕು, Panchayat Raj seventy third seventy fourth amendment ಮತ್ತು ಈ ಟೆಲಿಫೋನ್ ಕ್ರಾಂತಿ ಏನಿದೆಯಲ್ಲ, ಎಲ್ಲರ ಕೈಯಲ್ಲೂ ಎರಡು ಫೋನ್, ಮೂರು ಫೋನ್ ಇದೆಯಲ್ಲ, ಇದು ಈ ದೇಶಕ್ಕೆ ತಂದದ್ದು ರಾಜೀವ್ ಗಾಂಧಿ ಅವರು. ಹಂಗೆ ಪ್ರತಿಯೊಬ್ಬ ನಾಗರಿಕ ಯಾರು I T B T ಈ ಟೆಲಿಫೋನ್ ಕ್ರಾಂತಿ ನಾಯಕತ್ವ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಬೆಳೆದಿದ್ದಾರೆ, ಇದನ್ನ ನೆನೆಸ್ಕೊಳ್ಬೇಕಾದ್ದು, ನಾವೆಲ್ಲ ಸ್ಮರಿಸ್ಕೊಳ್ಬೇಕಾದ್ದು ರಾಜೀವ್ ಗಾಂಧಿಯವರ ಹೃದಯ ಶ್ರೀಮಂತಿಕೆ. ಆವತ್ತಿನ ಕಾಲದಲ್ಲಿ ಸೊ ಅವರು ಈ ದೇಶಕ್ಕೆ ಮಾಡಿದಂತ ತ್ಯಾಗ, ಇಡೀ ಕುಟುಂಬ ಈ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಅವರು ತ್ಯಾಗ ಮಾಡಿದ್ದಾರೆ. ಅದನ್ನೆಲ್ಲ ಕೂಡ ನಾವು ಸ್ಮರಿಸಿಕೊಂಡು ಅವರು ಏನು ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದರಲ್ಲಿ ನಾವೆಲ್ಲ ಹೆಜ್ಜೆ.
ಸರ್, ಕುಮಾರಸ್ವಾಮಿ ವಿರುದ್ಧ ಮತ್ತೊಮ್ಮೆ ದೋಷಾರೋಪ ಪಟ್ಟಿ ಸಲ್ಲಿಸಲು ಎಸ್ಐಟಿ ನಿನ್ನೆ ಅಷ್ಟೇ ರಾಜ್ಯಪಾಲರಿಗೆ ಮತ್ತೊಂದು ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದೆ. ಸಿದ್ದರಾಮಯ್ಯ ಅವರ ವಿಚಾರವಾಗಿ ರಿಯಾಕ್ಟ್ ಮಾಡಿದಂತ ರಾಜ್ಯಪಾಲರು ಇದ್ರಲ್ಲಿ ರಿಯಾಕ್ಟ್ ಮಾಡ್ತಾರ ಅಂತ ಬೇಗ.
ನನಗೆ ಗೊತ್ತಿಲ್ಲಮ್ಮ, ನಾನು ರಾಜ್ಯಪಾಲರಿಗೂ ಸ್ಪೋಕ್ಸ್ಮನ್ ಅಲ್ಲ, ಲೋಕಾಯುಕ್ತಕ್ಕೂ ಸ್ಪೋಕ್ಸ್ಮನ್ ಅಲ್ಲ, ನಾನಿದ್ರು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್. ಏನಾರು ಇದ್ರೆ ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಸರ್, ನಾಳೆ ಪ್ರತಿಭಟನೆ ಮಾಡ್ತಾರಂತೆ ಸರ್.
ಸರ್ ಸರ್ ಗುರುವಾರ
ಗುರುವಾರ
ರಾಜ್ಯಪಾಲರನ್ನ
ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ ಸರ್
ರಾಜ್ಯಾದ್ಯಂತ
ಯಾಕಂದ್ರೆ
ಬಿಜೆಪಿ.
ಯಾರು
ರಾಜ್ಯಪಾಲರನ್ನ ನಿಂದನೆ ಬಿಜೆಪಿ ಅವರು
ಬಿಜೆಪಿ ನಿಂದನೆ ಮಾಡಿದೆ
ರಾಜ್ಯಪಾಲರನ್ನ ಕಾಂಗ್ರೆಸ್ ನಿಂದಿಸಿದೆ.
ನಿಂದನೆ ಮಾಡಿದ ಜೊತೆಗೆ ಬಾಂಗ್ಲಾದೇಶಿ ಮಾತ
ಕಾಂಗ್ರೆಸ್ ಅಂತೇಳಿ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ ಸರ್.
ಅವ್ರನ್ನ ದುರುಪಯೋಗ ಮಾಡ್ಕೊಳ್ತಾ ಇದಾರಲ್ಲ, ಸಂವಿಧಾನ ದುರುಪಯೋಗ ಮಾಡ್ಕೊಳ್ತಾ ಇದಾರೆ, ಪ್ರಜಾಪ್ರಭುತ್ವಕ್ಕೂ ಮಾರಕ ತರ್ತಾ ಇದ್ದಾರೆ. ಅದಕ್ಕೆ ಅವರು ಪೂರಕವಾಗಿ ಅವರು ಅವರೇ ಅವರ ಪಕ್ಷದ ಏಜೆಂಟ್ ಆಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇವರ ಸಾಕ್ಷಿ.